ಸರ್ ನಮ್ಮ ಭಾರತ ದೇಶದ ಅತ್ಯುನ್ನತ ಒಂದು ಪವಿತ್ರವಾದ ದಿನ ಯಾಕಂದರೆ ಪ್ರದಾಪುರಕ್ಕೆ ಎಲೆಕ್ಷನ್ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು ಇದರಲ್ಲಿ ಎಲ್ಲ ಪ್ರಜೆಗಳ ಪಾಲ್ಗೊಳ್ಳುವಿಕೆ ಅತ್ಯಂತ ಮುಖ್ಯವಾದ್ದು ಹಾಗಾಗಿ ನಾವು ಈ ವೋಟರ್ ಟರ್ನೌಟಿಗೆ ಹಾಗೂ ಅವರ ಮತದಾರರು ಏನು ವೋಟ್ ಹಾಕ್ತಾರೆ ಎಲ್ಲ ಮತದಾರರಿಗೂ ನಾವು ಒಂದು ನಮ್ಮ ಸಂಸ್ಥೆಯ ಪರವಾಗಿ ಕೋಸ್ತ ಹೋಟೆಲ್ ಪರವಾಗಿ ಒಂದು ಟೀ ಮತ್ತು ಸಮೋಸ ಉಚಿತವಾಗಿ ನೀರ್ತಕ್ಕಂಥ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ ಏನಿಲ್ಲ ಸುಮ್ಮನೆ ಒಂದು ಎಂಟರ್ಟೈನ್ಮೆಂಟ್ ಎಲ್ಲರೂ ಓಟ್ ಮಾಡಿ ನಮ್ಮ ದೇಶಕ್ಕೆ ನಮ್ಮ ದೇಶದ ಒಂದು ಒಳತಿಗಾಗಿ ಎಲ್ಲರೂ ಓಟ್ ಮಾಡಬೇಕು ಅದು ನಮ್ಮ ಕರ್ತವ್ಯ ಹಾಗೂ ನಮ್ಮ ರಾಜ್ಯ ಒಂದು ಪವಿತ್ರವಾದ ಕೆಲಸ ಕೂಡ ಎಲ್ಲರೂ ಓಟ್ ಮಾಡಿ ನಮ್ಮ ಭಾರತ ದೇಶದ ಉನ್ನತ ಒಂದು ಪವಿತ್ರವಾದ ದಿನ ಯಾಕಂದರೆ ಪ್ರಜಾಪ್ರಭುತ್ವಕ್ಕೆ ಎಲೆಕ್ಷನ್ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು ಇದರಲ್ಲಿ ಎಲ್ಲ ಪ್ರಜೆಗಳ ಪಾಲ್ಗೊಳ್ಳುವಿಕೆ ಅತ್ಯಂತ ಮುಖ್ಯವಾದ್ದು ಹಾಗಾಗಿ ನಾವು ಈ ವೋಟರ್ ಟರ್ನೌಟಿಗೆ ಹಾಗೂ ಅವರ ಮತದಾರರು ಏನು ಓಟ್ ಹಾಕ್ತಾರೆ ಎಲ್ಲ ಮತದಾರರಿಗೂ ನಾವು ಒಂದು ನಮ್ಮ ಸಂಸ್ಥೆಯ ಪರವಾಗಿ ಹೋಟೆಲ್ ಪರವಾಗಿ ಒಂದು ಟಿ ಮತ್ತು ಸಮಸ ಉಚಿತವಾಗಿ ನೀಡ್ತಕ್ಕಂಥ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ ಇದೇನಿಲ್ಲ ಸುಮ್ಮನೆ ಒಂದು ಎನ್ಕರೇಜ್ಮೆಂಟ್ ಎಲ್ಲರೂ ಓಟ್ ಮಾಡಿ ನಮ್ಮ ದೇಶಕ್ಕೆ ನಮ್ಮ ದೇಶದ ಒಂದು ಹೋಲಿಕೆಗಾಗಿ ಎಲ್ಲರೂ ಓಟ್ ಮಾಡಬೇಕು ಅದು ನಮ್ಮ ಕರ್ತವ್ಯ ಹಾಗೂ ನಮ್ಮ ಆದ್ಯ ಒಂದು ಪವಿತ್ರವಾದ ಕೆಲಸ ಕೂಡ ಎಲ್ಲರೂ ಓಟ್ ಮಾಡಿ